ಪ್ರಾಕೃತಿಕ ವಿಕೋಪ ವಿಕೋಪಗಳು ಸಹ ಉಂಟಾಗಬಹುದು. ಅನೇಕ ಕಡೆಗಳಲ್ಲಿ ಜಲಪ್ರವಾಹಗಳು, ಮೇಘಸ್ಫೋಟಗಳು, ಅತಿವೃಷ್ಟಿ, ಅನಾವೃಷ್ಟಿಗಳು ಆಗಬಹುದು. ಉತ್ತರಾಖಂಡ್, ಮೇಘಾಲಯ, ಹಿಮಾಚಲ ಪ್ರದೇಶ ಕಡೆಗೆ ಅತ್ಯಂತ ಭೀಕರ ವರುಣನ ಆರ್ಭಟ, ಮೇಘಸ್ಫೋಟಗಳು ಉಂಟಾಗ್ತಾ ಹೋಗ್ತವೆ. ಇನ್ನು ಕರ್ನಾಟಕ ಇರಲಿ, ತಮಿಳುನಾಡು, ಆಂಧ್ರ ಮತ್ತು ದಕ್ಷಿಣ ಭಾರತ, ಮಹಾರಾಷ್ಟ್ರ ಇರಲಿ, ಈ ಕಡೆ ಅಸ್ಸಾಂ, ವೆಸ್ಟ್ ಬೆಂಗಾಲ್ ಕಡೆ ಅನೇಕ ಚಂಡಮಾರುತಗಳಿಂದ ವಿಪರೀತ ವರುಣನ ಆರ್ಭಟಗಳು ನಡೀತಾ ಹೋಗ್ತವೆ. ಇನ್ನು ಬೆಂಗಳೂರಿನಲ್ಲಿ ಅನೇಕ ವಿಪರೀತ ಮಳೆಯಿಂದ ರಸ್ತೆಗಳೇ ಕೆರೆಗಳಂತಾಗಬಹುದು ಅಂತಂದು ಕಾಲಜ್ಞಾನದಲ್ಲಿ ಸೂಚನೆಯನ್ನ ಮಾಡ್ತಾ ಇದೆ. ಅನೇಕ ನದಿಗಳೇ ಉಂಟಾಗ್ಬಿಡ್ಬೋದು ಆ ಮಳೆಗಳಿಂದ. ಆದ್ದರಿಂದ ಈಗಲಿಂದಲೇ ನಮ್ಮ ರಾಜ್ಯ ಸರ್ಕಾರ ಇದಕ್ಕೆ ಪರಿಹಾರವನ್ನು ಹುಡುಕೋದು ಒಳಿತು.
ಯಾ ಯಾ ರೋಡ್ అయినా వాళ్ళు నీళ్ళ.
వాళ్ళు చూడు పాపం.
చూడు పాపం.
ನೋಡಿ, ದಶಕದ ದಾಖಲೆಯ ಮಳೆಗೆ ಬೆಂಗಳೂರಿಗರಂತೂ ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ. ನಿರಂತರ ಮಳೆಯಿಂದಾಗಿ ವ್ಯಾಪಾರ ವಹಿವಾಟು ಫುಲ್ ಡಲ್ ಆಗೋಗಿದೆ. ಬಿಸ್ನೆಸ್ ಮೇಲೆ ಸಿಕ್ಕಾಪಟ್ಟೆ ಎಫೆಕ್ಟ್ ಹೊಡಿತಾ ಇದೆ. K R market, Yeshwanthpur market ಸೇರಿದಂತೆ ಬೆಂಗಳೂರಿನ ಬಹುತೇಕ ಕಡೆ ವ್ಯಾಪಾರ ವಹಿವಾಟಿಗೆ ಮಳೆ ಅಡ್ಡಿಪಡಿಸಿದೆ. ಹೂವು, ಹಣ್ಣು, ತರಕಾರಿ ಖರೀದಿಗೂ ಕೂಡ ಹೆಚ್ಚಿನ ಜನ ಯಾರೂ ಬರ್ತಾ ಇಲ್ಲ. ಮೊದಲೇ ಆನ್ಲೈನ್ ಯುಗ ಇದು, ಅಂಥದ್ರಲ್ಲಿ ಮಳೆ ಬಂದ್ರೆ ಕೇಳಬೇಕಾ? ಜನ ನಿಬಿಡ ಚಿಕ್ ಚಿಕ್ಕಪೇಟೆಯಲ್ಲೂ ಕೂಡ ಬಿಸ್ನೆಸ್ ಕುಸಿತ ಕಂಡಿದೆ. ಮಳೆ ಆರ್ಭಟ ಇರೋದ್ರಿಂದ ಜನರು ಯಾರು ಹೊರಗಡೆ ಹೆಚ್ಚಾಗಿ ಬರ್ತಾ ಇಲ್ಲ. ವ್ಯಾಪಾರ ವಹಿವಾಟುಗಳಿಗೂ ಕೂಡ ಪೆಟ್ಟು ಬಿದ್ದಿದೆ. ಚಿಕ್ಕಪೇಟೆ ಅಂತ ಅಂದ್ರೆ ಯಾವಾಗ್ಲೂ ಜನ ಇರ್ತಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಹೂವು ಮತ್ತೆ ತುಳಸಿಯನ್ನ ಯಾವ ರೀತಿ ಬಿಸಾಕಿ ಹೋಗಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ವ್ಯಾಪಾರ ಆಗ್ತಾ ಇಲ್ಲ, ಜನ ಯಾರು ಬರ್ತಾ ಇಲ್ಲ, ಎಲ್ಲವೂ ಕೂಡ ಲಾಸ್ ಆಗ್ತಾ ಇದೆ. ಕೆ ಆರ್ ಮಾರ್ಕೆಟ್ ಅಂತಂದ್ರೆ ಯಾವಾಗ್ಲೂ ಜನ, ಸಿಕ್ಕಾಪಟ್ಟೆ ಜನ ಇರೋರು. ಇನ್ನು ಯಶವಂತಪುರ ಮಾರ್ಕೆಟಲ್ಲೂ ಅಷ್ಟೇ ಹೂವಿನ ರೇಟ್ ಕೂಡ ಕಡಿಮೆ ಆಗಿ ಹೋಗಿದೆ. ನೋಡಿ, ಹೂವು, ಹಣ್ಣು, ತರಕಾರಿ ಖರೀದಿಗೂ ಕೂಡ ಹೆಚ್ಚಿನ ಜನರು ಯಾರು ಬರ್ತಾ ಇಲ್ಲ. ಸೊಪ್ಪು, ಹೂವು, ಗೀವು ಎಲ್ಲ, ತುಳಸಿ ಎಲ್ಲ ಅಲ್ಲಲ್ಲೇ ಬಿಸಾಡಿ ಹೋಗಿರುವ ದೃಶ್ಯವನ್ನ ನೋಡ್ತಾ ಇದ್ದೀರಿ.
ನಮ್ಮ ಪ್ರತಿನಿಧಿ ವರ್ಷಿತಾ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವರ್ಷಿತಾ, ಒಂದ್ ಕಡೆ ಮಳೆ ಬಂದ್ರೆ ಖುಷಿ, ಅಣೆಕಟ್ಟೆಗಳು ಕೆರೆಕಟ್ಟೆಗಳೆಲ್ಲ ತುಂಬುತ್ತಲ್ಲ ಅನ್ನುವಂಥ ಖುಷಿ ಒಂದ್ ಕಡೆ, ರೈತರ ಮೊಗದಲ್ಲಿ ಮಂದಹಾಸ ಬರುತ್ತೆ ಅನ್ನುವಂಥ ಖುಷಿ ಒಂದ್ ಕಡೆ, ಆದ್ರೆ ಇನ್ನೊಂದು ಕಡೆ ಬದುಕನ್ನ ಕಸಿಯುತ್ತಲ್ಲ ಅನ್ನುವಂಥ ಬೇಸರ. ಎಷ್ಟೋ ಜನರ ವ್ಯಾಪಾರ ವಹಿವಾಟಿಗೂ ಕೂಡ ಈ ಮಳೆ ಅಡ್ಡಿಯನ್ನ ತಂದಿದೆ. ಏನ್ ಹೇಳ್ತೀರಿ ವರ್ಷಿತಾ?
ಎಸ್ ಸಿಂಧೂರ, ಸತತವಾಗಿ ಎರಡು ದಿನದಿಂದಂತಹ ಸುರಿದಂತಹ ಭಾರೀ ಮಳೆಗೆ ಇಡೀ ಬೆಂಗಳೂರು ಅಕ್ಷರಶಃ ನಲ್ಗ್ ಹೋಗಿರುವಂತದ್ದು. ಅದರಲ್ಲೂ ಒಂದಷ್ಟು ಏರಿಯಾಗಳಿಗೆ ನೀರು ತುಂಬಿ ಅವಾಂತರಗಳು ಸೃಷ್ಟಿಯಾದ್ರೆ, ಇನ್ನೊಂದು ಕಡೆಯಾಗಿ ಬೀದಿ ಬದಿ ವ್ಯಾಪಾರವನ್ನ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದವರಂತವರ ಬಾಳು ಈಗ ನಿಜಕ್ಕೂ ಬೀದಿಗೆ ಬಿದ್ದಿರುವಂತದ್ದು ನಿಜಕ್ಕೂ ಬೇಸರದ ಸಂಗತಿ. ಯಾಕಂದ್ರೆ ಮಳೆ ಬಂತು ಅಥವಾ ಈ ರೀತಿ ನಾನು ಹಿಂಬದಿಯಲ್ಲಿ ತೋರಿಸ್ತಾ ಹೋಗ್ತೀನಿ, ಈ ಮಟ್ಟಿಗೆ ನೀರ್ ನಿಂತ್ರೆ ಯಾರು ಕೂಡ ವ್ಯಾಪಾರವನ್ನ ಕೂಡ ಮಾಡೋದಕ್ಕಾಗಲ್ಲ, ನಡ್ಕೊಂಡು ಹೋಗೋಕ್ಕೂ ಕೂಡ ಯೋಗ್ಯವಲ್ಲದಂತಹ ಅಷ್ಟರ ಮಟ್ಟಿಗೆ ಕೆಟ್ಟ ಹೋಗ್ಬಿಟ್ಟಿರುತ್ತೆ ರೋಡು. ಹಾಗಾಗಿ ಇಂಥ ಟೈಮ್ನಲ್ಲಿ ಸಾಕಷ್ಟು ಜನ ಕಷ್ಟವನ್ನ ಅನುಭವಿಸ್ತಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಆ ಬೆಂಗಳೂರಿನಲ್ಲಿ ಸ್ವಲ್ಪ ಮಳೆ ಬಂದ್ರು ಕೂಡ ಎಲ್ಲಾ ರೋಡ್ಗಳು ತುಂಬುತ್ತೆ. ಅದ್ರಲ್ಲೂ ಕೂಡ ಶಾಂತಿನಗರದ, ನಾನು ಸದ್ಯ ಈಗ ನಾನು ಶಾಂತಿನಗರದ ಡಿಪೋ ಹತ್ರ ಇದ್ದೀನಿ, ಇಲ್ಲೂ ಕೂಡ ಆ ನಿನ್ನೆ ಮೊನ್ನೆ ಇವತ್ತು ಕೂಡ ನೀರು ತುಂಬಿ ತುಳುಕ್ತಾ ಇರುವಂತದ್ದು. ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಗ್ಗೆ ತನಕ ಮಳೆ ಅಷ್ಟರ ಮಟ್ಟಿಗೆ ಇಲ್ಲದೆ ಹೋದ್ರೂ ಕೂಡ ಮೊನ್ನೆ ಸುರಿದಂತಹ ಮಳೆಯ ನೀರು ಇನ್ನೂ ಕೂಡ ರೋಡ್ನಲ್ಲಿ ಕ್ಲಿಯರ್ ಆಗಿಲ್ಲ. ಹಾಗಾಗಿ ಒಂದು ಕಡೆಯಾಗಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆಯಾಗಿ ವ್ಯಾಪಾರ ವಹಿವಾಟು ಇಲ್ಲದೆ ಬೆಂಗಳೂರು ಮಂದಿ ಆ ಭಾರಿ ನಷ್ಟವನ್ನ ಅನುಭವಿಸ್ತಾ ಇರುವಂತದ್ದು. ಸದ್ಯ ನಾನೀಗ ತೋರಿಸ್ತಾ ಹೋಗ್ತೀನಿ, ಈ ರೋಡ್ ಎರಡ್ ಮೂರ್ ದಿನದಿಂದ ನೀರ್ ನಿಂತ್ರು ಕೂಡ ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿತನ ಇದೆ ಅಧಿಕಾರಿಗಳದ್ದು ಅನ್ನುವಂಥದ್ದನ್ನ ಹೇಳ್ತೀನಿ. ಯಾಕಂದ್ರೆ ಎರಡು ದಿನದಿಂದ ನೀರ್ ನಿಂತ್ರು ಯಾರು ಕೂಡ ಕೇರ್ ಮಾಡಿರ್ಲಿಲ್ಲ. ನೀರ್ ಹೋಗುತ್ತೆ, ಪಕ್ಕದಲ್ಲೇ ರಾಜಕಾಲುವೆ ಇದೆ ಅನ್ನುವಂತಹ ಆ ನಿಟ್ಟಿನಲ್ಲಿ ರಾಜಕಾಲುವೆಗೆ ನೀರ್ ಬಿಡ್ತೀವಿ ಅನ್ನುವಂತಹ ಬೇಜವಾಬ್ದಾರಿ ತರ ಉತ್ತರವನ್ನ ಕೊಡ್ತಾರೆ. ಈಗ ವರ್ಕರ್ಗಳು ಬಂದು ಇಲ್ಲಿ ನೀರನ್ನ ತೆಗೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬ್ಯಾರಿಕೇಡ್ ಗಳನ್ನ ಹಾಕಿ ಆ ಏನು ಬ್ಯಾರಿಕೇಡ್ ಗಳನ್ನ ಹಾಕಿ ಯಾರು ಕೂಡ ಹೋಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಅಡ್ಡಗಟ್ತಾ ಇರುವಂತದ್ದು.
ಓಕೆ ವರ್ಷಿತಾ,
ಇನ್ನೊಂದ್ ಕಡೆಗೆ ಪುಟ್ ಪುಟ್ಟು ಮಕ್ಕಳನ್ನ ಕೂಡ ಕರ್ಕೊಂಡು ನೀರಿಗೆ ಇಳಿತಾ ಇದ್ದಾರೆ ಸಿಂಧೂರ. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಮಟ್ಟಿಗೆ ಮಳೆ ಆದ್ರೆ ಎಲ್ಲಿ ಹೋಗಿ ನಿಲ್ಲತ್ತೆ ಅನ್ನುವಂಥದ್ದು.
ವರ್ಷಿತಾ ಅಲ್ಲಿ ಯಾರಾದ್ರೂ ವ್ಯಾಪಾರಸ್ಥರಿದ್ರೆ ಮಾತನಾಡಿಸುವಂತ ಪ್ರಯತ್ನ ಮಾಡ್ಬೋದಾ? ಅಲ್ಲಿ ಯಾರಾದ್ರೂ ವ್ಯಾಪಾರಸ್ಥರನ್ನ ಮಾತನಾಡಿಸೋ ಪ್ರಯತ್ನ ಮಾಡಬಹುದಾ? ಇದಾರಾ?
ಸದ್ಯ ಸಿಂಧೂರ, ಈ ರೋಡ್ ನಲ್ಲಿ ಇರುವಂತಹ ವ್ಯಾಪಾರಸ್ಥರು ಏನು ಗಾಡಿಗಳಿಗೆ ಟಾರ್ಪಲ್ ಅನ್ನ ಮುಚ್ಚಿ ಹೋಗಿರುವಂತದ್ದು. ಅಂದ್ರೆ ವ್ಯಾಪಾರ ವಹಿವಾಟು ಇಲ್ಲ, ಏನ್ ಮಾಡಕ್ಕಾಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ
Okay okay all right, okay
close ಮಾಡಿದ್ದಾರೆ ಸಿಂಧೂರ.
okay thank you Varshita ನಿಮ್ಮೆಲ್ಲ ಮಾಹಿತಿಗಾಗಿ.